Hey guys, good morning. ಇವತ್ತು ನಾವು ಬೆಳಿಗ್ಗೆ ಬೇಗ ಎದ್ದು ಎಂತಕ್ಕೆ ಬಂದಿದ್ದೇವೆ ನೋಡಿ, ಶಟ್ಲ್ ಆಡಲಿಕ್ಕೆ ಬಂದಿದ್ದೇವೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love.
Guys, finally ಎಂಕ್ಲೇನ ಗೊಬ್ಬದಾಂಡು ಬಚ್ಚಿನ ಬಚ್ಚಿನ ಯಾ ಫಸ್ಟ್ ಗೆದ್ದಿದ್ದು ನಾನು ಫಸ್ಟ್ ಯಾನು?
ಗೆದ್ದಿದ್ ನಾನು. ಗೆದ್ದಿದ್ ನಾನು.
ಇಲ್ಲ ಇಲ್ಲ, ಲಾಸ್ಟ್ ಎಂಕ್ ನೈನ್ಟೀನ್, ಅರೆಗ್ ನೈನ್ಟೀನ್.
ಟ್ವೆಂಟಿ.
ಅಲ್ಲ, ಆ, ಇಬ್ಬರಿಗೆ ಸಹ ನೈನ್ಟೀನ್ ಇತ್ತು. ರಡ್ಡು ಜನಕ್ಲೆ ನೈನ್ಟೀನ್ ಇತ್ತಂಡು. ಐದು ಬೊಕ್ಕ ಲಾಸ್ಟ್ ಒಂಜಿ ಚಕ್ಕ ರಾಕಿಯರು ನಾವು ಪೋಣು. ಸೊ ಬಾಯ್. ಮೀದು ಡ್ಯೂಟಿಗೆ ಬಿತ್ತಾಡು, ತಿಂಡಿ ಆತಿಚಿ. Bye bye. ಗೊಬ್ಬದ ಪುರ ಅದು ತಿಂಡಿಗೆ ಬೈದ. ಕೋಡೆ ಅಂಕಲ್ ಆ್ಯಕ್ಚುಲಿ ಲೇಟ್ ಆಂಡ್ ಲಕ್ಕನಾಗ ತಿಂಡಿ ಇಜ್ಜಾಂಡ್. ಇನ್ನು ಬೇಗ ಬೈದ. ಸೊ ತಿಂಡಿ ಆತಿಚಿ. ಫೈನಲಿ ಎನ್ನ ಡ್ಯೂಟಿಗೆ ಪಿದಾಡ್ದಾಂಡ್. ನನ್ನ ಪೋಪುನು ಆಲ್ರೆಡಿ ನೀ ಲೇಟ್ ಆಂಡ್. ಸೊ ಬಾಯ್ ಬಾಯ್. ಅನಲ್ಪ ಪೋತಿಕ್ಕು ಹೊಸ ಯೂನಿಫಾರ್ಮ್ ಪಾಡ್ದೆ ಇನ್ನು ನಾನು ಒರ್ತೆ ಬೋರೆ. Bye bye. ಎನ್ನ ಒಪ್ಪು. ಹಾಯ್. ಒಂದೆಂಗ್ನ ಫ್ರೆಂಡ್ ನಕ್ಲ ಅರ್ಜನ ಕೊಡೆ ತುತ್ತು ಜನ ಮೇರೆನ ಕೊಡೆ ಮೇರ್ನ ಹಾಯ್ ತೂತಾರತ ಆರೆ ಮೇರ್. ಇವಳು ಯಾರು ಗೊತ್ತಾಯ್ತಾ? ಚಾಕ್ಲೇಟ್ ರಾಣಿ. ಇಪ್ಪತ್ನಾಲ್ಕು ಗಂಟೆ ಚಾಕ್ಲೇಟ್ ತಿಂತಾ ಇರ್ತಾಳೆ.
ಬೊಕ್ಕ ಎಂಕ್ಲ ಪಾತೆರೊಂದು ಪಾತೆರೊಂದು ಬತ್ತ ರೀಚ್ ಆಯ. ಅಲ್ಪರ್ದ್ ಪಂಚ್ ಪೂರ ಪಾಡ್ಯ. ಪಂಚ್ ಪಾಡ್ದ್ ಬೊಕ್ಕ ಡ್ಯೂಟಿಗ್ ಜಾಯ್ನ್ ಆಯೆ.
ಫೈನಲಿ ರೀಚ್ ಆಯ. ಎಂಕ್ಲನ ಡೆಂಗ್ಯೂ ತುಪ್ಪರೆ, ಎಂಕ್ಲನ ಡೆಂಗ್ಯೂ ಮೇರ್. ಹಾಯ್ ಮನ್ಪ್ಲೆ.
ಹಾಯ್ ಏರ್ಲಾವ್ ಹಾಯ್ ಮನ್ಪೆ.
ಸಿಗ್ನೇಚರ್ ಪಾಡ್ ಪಂಚ್. ನಾನು ಫಸ್ಟ್ ಬಂದಿದ್ದಲ್ಲ. ಹಾಂ, ಫಸ್ಟ್ ನಾನು ಬಂದಿದ್ದಲ್ಲ. ಪಂಚ್ ಪಾಡ್ದ ಡ್ಯೂಟಿಗೆ ಜಾಯ್ನ್ ಆಡ. ಐದು ನಿಮಿಷ ಲೇಟ್ ಆಡಿ. ಫೈನಲಿ ಅಂದು ಛಾಯ. Bye bye.
Bye guys.
ಅಕ್ಲಿ ಲಂಚಿ ಎನ್ನ ಇಲ್ಲಿಂಚಿ. Hi guys, good morning, good morning. Hi guys, ಎಂಕ್ಲೆನ duty ಪೂರ ಮುಗ್ಗಿಂಡ್. ಯಾನ್ ನಿಕ್ಲೆಗ್ ರಡ್ಡ್ ಜನ ತೋಜಾವೆ ಬಂದಿತ್ತ, ತೋಜಾವೆ ತೆಲ್ಪುನ್ ಮಾತ್ರ ರಡ್ಡ್ ಜನ ತೆಲ್ಪುನಿ. ಮೋಲ ನಿಶಾ.
ಗುಡ್ ಗರ್ಲ್ ಯಾನ್.
ಗುಡ್ ಗರ್ಲ್ ಅತ್, good hand.
Good hand.
Good hand. ಒಕ್ಕರ್ತಿ mole Reshma.
Reshma.
ಒಂದು ಜೋಜ, ಜೋಜನ ಬೋಜ ಒಂದು. ಬೊಕ್ಕ ಎಂಕ್ಲೆಗ್ ಇಂಚೂರು ಪಿದಾಯಿ ಪೋರೆಗುಂಡು. Bye bye. Hand over ಪೂರ ಆದ್ ಬನ್ನಗ ಚೂರು ಲೇಟ್ ಆಂಡ್. ಅಂಚನೆ ಎಂಕ್ಲು ಚೂರು ಪಿದಾಯಿ ಪೋದು ಕೆಲವು ಅಕ್ಲೆಗ್ ಕೆಲವು ಪರ್ಚೇಸಿಂಗ್ ಪೂರ ಇತ್ತುಂಡು ಪಂದ್ ಪಿದಾಯಿ ಪೋಯಿಂದನೆ ದಿತ್ತ. ಬಟ್ ಆಲ್ರೆಡಿ ಲೇಟ್ ಆದಿತ್ತುಂಡತ, ಹ್ಯಾಂಡ್ ಓವರ್ ಪೂರ ಆನಗನೆ ಲೇಟ್ ಆಂಡ್. ಎಂಕಲ್ನಲ ಲೇಟ್ ಆಂಡ್, ಬೊಕ್ಕ ಅಕಲ್ನಲ ಲೇಟ್ ಆಂಡ್. ಐಕ್ ಬೊಕ್ಕ ಎಂಕ್ಲ ಸೀದಾ ಬತ್ತ. ಔಟ್ ಸೈಡ್ ಪೂರ ದೂರಲ ಪೋಯಿಜ, ಜಸ್ಟ್ ಅಲ್ಪ ಜಸ್ಟ್ ತಿರ್ತ್ ಶಾಪ್ ಪೋದು, ಅಂಚ ಶಾಪ್ ಪೋದು ಸೀದಾ ಬತ್ತ ಎಂಕ್ಲು. ಲೇಟ್ ಆದಿತ್ತುಂಡತ ಆಲ್ರೆಡಿ. ಅಂಚ ಬೊಕ್ಕ ಅವೇ ಪಾತೆರೊಂದು ಬನ್ನಗ ಟೈಮ್ ಪೋಯಿನ ಗೊತ್ತಾಯಿಜಿ, ಆಲ್ರೆಡಿ ಲೇಟ್ಲ ಆದಿತ್ತುಂಡತೆ. ಬೊಕ್ಕ ಸೀದಾ ಬತ್ತ ಎಂಕ್ಲು. ಅಂಚ ಫೈನಲಿ ರೂಮ್ಗೆ ರೀಚ್ ಆಯೆ. ನನ ಮೀಯೋಡು ಕುಂಟರ್ದೆರೆಗುಂಡು, ಕುಂಟರ್ದದೆ ಮೀದ್ ಬೊಕ್ಕ ಇನಿ ಚೂರು ಬೇಗ ಜಪ್ಪೊಡೆಲ್ಲ, ಕಾಂಡೆಗ್ ಕಾಂಡೆ ಶಿಫ್ಟ್ ಬೇಗ ಪೋರೆಗುಂಡು. ಅಂಚ ನಿಕ್ಲೆಗ್ ನಿಕ್ಲು ಇಂಚನೆ ಎನ್ನ ವೀಡಿಯೋ ತೂಲೆ, ಲೈಕ್ ಮನ್ಪುಲೆ. ಯಾನ್ ಕೋಡೆದ ವೀಡಿಯೋ ಪಾಡ್ದಿತ್ತೆ, ಸುಮಾರು ಜನ ಇಷ್ಟ ಮಂದರ್, ಲೈಕ್ ಮಂದರ್, ಗಮ್ಮತ್ ಕಮೆಂಟ್ಸ್ ಪಾಡ್ದರ್, ಇಷ್ಟ ಆಂಡ್, ಖುಷಿ ಆಂಡ್ ತೂದು. ಅಂಚನೆ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ್ಕ ಕಮೆಂಟ್ಸ್ಲ ಪಾಡ್ಲೆ. ನೆನಪುಡು ಸಬ್ಸ್ಕ್ರೈಬ್ ಮನ್ಪುಲೆ. ಗಮ್ಮತ್ ಸಬ್ಸ್ಕ್ರೈಬರ್ ಆವಡತ, ಗಮ್ಮತ್ ಸಬ್ಸ್ಕ್ರೈಬ್ ಮನ್ಪುಲೆ. ನಿಕ್ನ ಫ್ರೆಂಡ್ಸ್ಗೆ ಪೂರ ಶೇರ್ ಮನ್ಪುಲೆ. Okay, bye bye, good night. ಎಲ್ಲ ದಿಕ್ಕುವೆ.